ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಬರುವ ಗುರುವಾರವು ಶ್ರಾವಣ ಗುರುವಾರವಾಗಿದೆ. ಶ್ರಾವಣ ಗುರುವಾರದಂದು ಈ ಐದು ಮಂತ್ರಗಳನ್ನು ಪಠಿಸುವುದರಿಂದ ಸಂತೋಷ, ಸಮೃದ್ಧಿ ಉಂಟಾಗುತ್ತದೆ. ಶ್ರಾವಣ ಗುರುವಾರದ ದಿನದಂದು ನಾವು ಯಾವ ವಿಷ್ಣು ಮಂತ್ರಗಳನ್ನು ಪಠಿಸಬೇಕು ಅಂತ ನೋಡೋಣ ಬನ್ನಿ. ಶ್ರಾವಣ ಗುರುವಾರ ಪಠಿಸಬೇಕಾದ ಮಂತ್ರಗಳು, ಗುರುವಾರದ ಪರಿಣಾಮಕಾರಿ ಮಂತ್ರಗಳು ಯಾವುದು ಅಂದ್ರೆ, ಗುರುವಾರದ ದಿನವು ಹೆಚ್ಚು ವಿಶೇಷತೆಯನ್ನು ಪಡೆದುಕೊಂಡಿರುವ ದಿನವಾಗಿದೆ. ಯಾಕಂದರೆ ಈ ದಿನ ರಾಘವೇಂದ್ರ ಸ್ವಾಮಿಗಳನ್ನು, ಸಾಯಿಬಾಬಾರನ್ನು ಮತ್ತು ವಿಷ್ಣು ದೇವರನ್ನು ಪೂಜಿಸಲಾಗುತ್ತದೆ. ಇದೀಗ ಶ್ರಾವಣ ಮಾಸವು ನಡೆಯುತ್ತಿದ್ದು, ಶ್ರಾವಣ ಮಾಸದ ಗುರುವಾರವನ್ನು ಶ್ರಾವಣ ಗುರುವಾರವೆಂದು ಪರಿಗಣಿಸಲಾಗುತ್ತದೆ. ಶ್ರಾವಣ ಮಾಸದ ಗುರುವಾರ ದಿನದಂದು ಶಿವನೊಂದಿಗೆ ವಿಷ್ಣು ದೇವನನ್ನು ಆಚ ಆದ ಆರಾಧಿಸಲಾಗುತ್ತದೆ. ಶ್ರಾವಣ ಗುರುವಾರದ ದಿನದಂದು ಅಥವಾ ಇನ್ಯಾವುದೇ ಗುರುವಾರದ ದಿನದಂದು ನಾವು ವಿಷ್ಣು ದೇವನ ಮಂತ್ರಗಳನ್ನು ಪಠಿಸುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಶ್ರಾವಣ ಗುರುವಾರದ ದಿನದಂದು ನಾವು ಯಾವ ವಿಷ್ಣು ಮಂತ್ರಗಳನ್ನು ಪಠಿಸಬೇಕು ಗೊತ್ತಾ? ಇದು ಶ್ರಾವಣ ಗುರುವಾರನೇ ಅಲ್ಲ, ಯಾವ ಗುರುವಾರ ಆದ್ರೂ ಪಠಿಸಬಹುದು. ಒಂದು ಮೊದಲನೆಯ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಇದು ಅತ್ಯಂತ ಪ್ರಸಿದ್ಧ ವಿಷ್ಣು ದೇವನ ಮಂತ್ರವಾಗಿತ್ತು. ಇದನ್ನು ಶ್ರಾವಣ ಗುರುವಾರದ ದಿನದಂದು ಪಠಿಸಬೇಕು. ಈ ಮಂತ್ರದ ಅರ್ಥವೇನೆಂದರೆ, ನಾನು ಭಗವಾನ್ ವಾಸುದೇವನಿಗೆ ನಮಸ್ಕರಿಸುತ್ತಿದ್ದೇನೆ ಎಂಬುದಾಗಿದೆ. ಎರಡನೇ ವಿಷ್ಣು ಮಂತ್ರ ಓಂ ನಮೋ ನಾರಾಯಣಾಯ. ಇದು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾದ ಮಂತ್ರವಾಗಿದೆ. ಈ ಮಂತ್ರವು ಭಗವಾನ್ ವಿಷ್ಣುವಿನ ಇನ್ನೊಂದು ಹೆಸರಾದ ನಾರಾಯಣನಿಗೆ ಸಮರ್ಪಿತವಾಗಿದೆ. ಈ ಮಂತ್ರವು ನಾವು ಭಗವಾನ್ ನಾರಾಯಣನಿಗೆ ನಮಸ್ಕರಿಸುತ್ತಿದ್ದೇನೆ ಎಂಬರ್ಥವನ್ನು ನೀಡುತ್ತದೆ. ಮೂರನೇ ವಿಷ್ಣು ಮಂತ್ರ ಓಂ ವಿಷ್ಣವೇ ನಮಃ. ಈ ಮಂತ್ರವನ್ನು ಪಠಿಸುವುದರಿಂದ ನೀವು ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ಅತ್ಯಂತ ಸುಲಭವಾಗಿ ಪಡೆದುಕೊಳ್ಳುತ್ತೀರಾ. ಇದು ವಿಷ್ಣುವಿನ ಶಕ್ತಿಯುತ ಮಂತ್ರವಾಗಿದ್ದು ಓಂ ವಿಷ್ಣು ದೇವನಿಗೆ ನಮಸ್ಕರಿಸುತ್ತಿದ್ದೇನೆ ಎಂಬುದನ್ನು ಹೇಳಲಾಗುತ್ತದೆ. ನಾಲ್ಕನೇ ವಿಷ್ಣು ಮಂತ್ರ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇದು ಜನಪ್ರಿಯ ಮಂತ್ರವಾಗಿದ್ದು ಇದನ್ನು ವಿಷ್ಣು ಮಹಾಮಂತ್ರವೆಂದು ಕರೆಯುತ್ತಾರೆ. ಈ ಮಂತ್ರವನ್ನು ಹೆಚ್ಚಾಗಿ ವಿಷ್ಣು ದೇವನ ಭಕ್ತರು ಮತ್ತು ಶ್ರೀಕೃಷ್ಣನ ಭಕ್ತರು ಪಠಿಸುತ್ತಾರೆ. ಐದನೇ ಮಂತ್ರ ಓಂ ಶ್ರೀಕೃಷ್ಣಾಯ ನಮಃ. ಈ ವಿಶೇಷ ಮಂತ್ರವು ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ವಿಷ್ಣು ಮಂತ್ರವಾಗಿದೆ. ಓಂ ಶ್ರೀಕೃಷ್ಣನಿಗೆ ನಮಸ್ಕಾರಗಳು ಎನ್ನುವ ಅರ್ಥವನ್ನು ಈ ಮಂತ್ರ ನಮಗೆ ನೀಡುತ್ತದೆ. ಮಂತ್ರಗಳು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಮತ್ತು ಆಧ್ಯಾತ್ಮಿಕ ಸಂಪರ್ಕವನ್ನು ಹೊಂದಲು ಪ್ರಬಲ ಸಾಧನಗಳಾಗಿವೆ. ಅವರ ಪರಿವರ್ತಕ ಶಕ್ತಿಯನ್ನು ಅನುಭವಿಸಲು ಭಕ್ತಿ, ನಂಬಿಕೆ ಮತ್ತು ಸ್ಪಷ್ಟ ಮನಸ್ಸಿನಿಂದ ಅವುಗಳನ್ನು ಪಠಿಸಬೇಕು.
ಈ ರೀತಿ ಈ ಮಂತ್ರಗಳೆಲ್ಲ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ, ನೀವು ನೋಡ್ಕೊಂಡು ಓದ್ಕೋಬಹುದು. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ, ಆಲೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.